Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಹುಡುಕುತ್ತಾ ಹೋದ ಧರ್ಮರಾಯರಿಗೆ ಕೆಟ್ಟವರು ಸಿಗಲಿಲ್ಲ. ಯಾಕೆಂದರೆ ಅವರು ಕೆಟ್ಟ ದೃಷ್ಟಿ ಇಲ್ಲವೇ ಇಲ್ಲ. ಎಷ್ಟು ಹುಡುಕಿದರೂ ಕೌರವನಿಗೆ ಒಳ್ಳೆಯವರ ದರ್ಶನವಾಗಲಿಲ್ಲ. ಯಾಕೆಂದರೆ ಅವರಿಗೆ ಒಳ್ಳೆಯದು ಅಂತ ಗೊತ್ತೇ ಇಲ್ಲ. ನೋಡುವ ದೃಷ್ಟಿ ನಮ್ಮ ವ್ಯಕ್ತಿತ್ವವನ್ನು ದು ರೂಪಿಸುತ್ತದೆ ಅಲ್ವಾ? ನಾವು ಯಾವ ಕೆಟ್ಟದ್ದು ಯೋಚನೆ ಮಾಡಿದ್ರೆ ಕೆಟ್ಟದ್ದೇ ಕಾಣುತ್ತೆ, ಒಳ್ಳೆಯದು ಯೋಚನೆ ಮಾಡಿದ್ರೆ ಒಳ್ಳೆಯದೇ ಕಾಣುತ್ತೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದಾದ ನೀತಿಯ ಕತೆ ರಾಮಕೃಷ್ಣರ ಬಗ್ಗೆ ತಿಳ್ಕೊಳ್ಳೋಣ. ಒಮ್ಮೆ ರಾಮಕೃಷ್ಣ ಪರಮಹಂಸರು ತಮ್ಮ ಶಿಷ್ಯರೊಂದಿಗೆ ಗಂಗಾ ನದಿಯ ತೀರದಲ್ಲಿ ಕುಳಿತಿದ್ದಾಗ ತಾಂತ್ರಿಕನೊಬ್ಬ ಬಂದು ಅವರಿಗೆ ಸವಾಲು ಹಾಕಿ, ನನ್ನ ಹಾಗೆ ನೀರಿನಲ್ಲಿ ಮೇಲೆ ನಡೆದು ತೋರಿಸಬಲ್ಲಿರಾ ನೀವು ಎಂದು. ರಾಮಕೃಷ್ಣರು, ನೀನು ನಿನ್ನ ಸಾಧನೆಯನ್ನು ಪ್ರದರ್ಶಿಸು ಎಂದರು. ಆಗ ತಾಂತ್ರಿಕ ಜಂಬದಿಂದ ನೀರಿನ ಮೇಲೆ ನದಿಯ ಇನ್ನೊಂದು ತೀರದವರಿಗೆ ನಡೆದು ವಾಪಸ್ಸು ಬಂದು ಹೇಳಿದ, ನನ್ನ ಹಾಗೆ ನೀವು ಮಾಡಬಲ್ಲಿರಾ ಎಂದು. ಆಗ ರಾಮಕೃಷ್ಣರು ಶಾಂತರಾಗಿ, ನೀನು ಹೀಗೆ ಬೇರೆಯವರನ್ನು ನದಿ ದಾಟದ ಬಲ್ಲಿಯಾ ಎಂದು ಕೇಳಿದರು. ಆಗ ಅವರು ಅಹಂಕಾರದಿಂದ, ಇದು ನನ್ನ ಇಪ್ಪತ್ತು ವರ್ಷಗಳ ಸಾಧನೆ, ಬೇರೆಯವರು ಇದನ್ನು ಮಾಡಲು ಸಾಧ್ಯವಿಲ್ಲ ಎಂದರು. ಆಗ ಪರಮಹಂಸರು, ನೋಡು, ನಿನ್ನ ಸಾಧನೆಗಿಂತ ಆ ಅಂಬಿಗನ ಕೆಲಸವೇ ವಾಸಿ. ಅವನು ಒಂದು ರೂಪಾಯಿ ಕೊಟ್ಟರೆ ಅವನು ದೋಣಿಯಲ್ಲಿ ಐವತ್ತು ಜನರನ್ನು ದಾಟಿ ನದಿ ದಾಟಿಸುವವನು ಎಂದು ಹೇಳಿದರು. ಆಗ ತಾಂತ್ರಿಕ ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ಹೊರಟು ಹೋದನು. ಜನರಿಗೆ ಉಪಯೋಗವಾಗದ ಯಾವುದೇ ವಿದ್ಯೆ ಎಷ್ಟು ದೊಡ್ಡರಾದರೂ ಅದರಿಂದ ಪ್ರಯೋಜನ ಇಲ್ಲ. ದೇವರು ಅದನ್ನು ಮೆಚ್ಚೋದಿಲ್ಲ. ಗೊತ್ತಾಯ್ತಾ? ಯಾವತ್ತು ನಾವು ಏನೇ ಮಾಡಿದ್ರು, ನಾವು ವಿದ್ಯೆ ಕಲ್ತ್ಬಿಟ್ಟು ನಮಗೆ ನಾವು ಇಟ್ಕೊಂಡು ನಾನು ಕಲ್ತಿದ್ದೀನಿ, ನಾನು ಕಲ್ತಿದ್ದೀನಿ, ನಾನು ಕಲ್ತಿದ್ದೀನಿ, ಏನು ಪ್ರಯೋಜನ? ಇನ್ನು ಅದಕ್ಕೆ ಇನ್ನೊಬ್ರಿಗೆ ಪ್ರಯೋಜನ ಆಗಬೇಕು. ಏನೇ ವಿದ್ಯೆ ಇದ್ದರೂ ಇನ್ನೊಬ್ರಿಗೆ ಅದನ್ನು ಪ್ರಯೋಜನ ಆದಾಗ ಅದು ಸಾರ್ಥಕ ಅಲ್ವಾ? ಯಾವುದು ಪ್ರಯೋಜನ ಇಲ್ದಲೆ ನಾನು ಸಾಡ್ತೀನಿ, ಈ ಸಾಧನೆ ಮಾಡ್ತೀನಿ, ಆ ಸಾಧನೆ ಮಾಡ್ತೀನಿ, ಏನು ಪ್ರಯೋಜನ? ಏನೂ ಆಗಲ್ಲ. ಅದರಿಂದ ನಮ್ಮ ಸಾಧನೆ ಏನೇ ಕಲ್ತಿದ್ರು ಇನ್ನೊಬ್ರಿಗೆ ಅದನ್ನು ದಾರಿ ಎರಿಬೇಕು, ಇನ್ನೊಬ್ರಿಗೆ ತಿಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಮುಂದೆ ಅವ್ರಿಗೆ ಅನುಕೂಲ ಆಗಬೇಕು, ಇನ್ನೊಬ್ರಿಗೆ ನಮ್ಮಿಂದ ಅನುಕೂಲ ಆಗಬೇಕು. ಗೊತ್ತಾಯ್ತು? ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ದಕ್ಷಿಣಾಯನ, ತಿಥಿ ನವಮಿ ರಾತ್ರಿ ಮೂರು ಹದಿನೇಳು, ನಕ್ಷತ್ರ ಮಕೆ ರಾತ್ರಿ ಎರಡು ಗಂಟೆ ಎಂಟು ನಿಮಿಷ, ಮಳೆ ವಿಶಾಖ ಮೂರನೇ ಪಾದ, ರಾಹುಕಾಲ ಒಂದು ಮೂವತ್ತ್ನಾಲ್ಕರಿಂದ ಮೂರು ಗಂಟೆ ಒಂದು ನಿಮಿಷ, ಗುಳಿಕ ಕಾಲ ಒಂಬತ್ತು ಹದಿಮೂರರಿಂದ ಹತ್ತು ನಲವತ್ತು, ಯಮಗಂಟ ಕಾಲ ಆರು ಇಪ್ಪತ್ತರಿಂದ ಏಳು ನಲವತ್ತಾರು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿರೋರು ಮತ್ತು ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರಗಳು, ನಮಸ್ಕಾರಗಳು. ನಮ್ಮ ಆರೋಗ್ಯವೇ ಜೀವನ. ಆರೋಗ್ಯ ಕಾಪಾಡ್ಕೊಳ್ಳಿ, ಕಳ್ಕೋಬೇಡಿ. ಆರೋಗ್ಯ ಇದ್ದರೆ ಏನು ಬೇಕಾದ್ರೂ ಸಾಧನೆ ನಾವು ಮಾಡ್ಬೋದು.